ತಾಲೂಕು ಮತ್ತು ಗ್ರಾಮಾಂತರ ಹಾಗೂ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಗಂಗಾವತಿ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗಂಗಾವತಿ ತಾಲೂಕು ಮತ್ತು ಗ್ರಾಮಾಂತರ ಕಾರ್ಪೆಂಟರ್ ಕಾರ್ಮಿಕ ಸಂಘದ ನೇತೃತ್ವದಲ್ಲಿ ಸೋಮವಾರದಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಸಭೆ ಸೇರಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ತಹಶೀಲ್ದಾರ್ ಇಲಾಖೆಗೆ ತೆರಳಿ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಹುಲಗಪ್ಪ ಮಾತನಾಡಿ, ಕಾರ್ಪೆಂಟರ್ ಕಾರ್ಮಿಕರು ನಿವೇಶನ ಹಾಗೂ ವಸತಿಗಾಗಿ ಈ ಹಿಂದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ವಸತಿ ಯೋಜನೆಗಳಲ್ಲಿ ಮನವಿ ಪತ್ರ ಸಲ್ಲಿಸುತ್ತಾ ಬಂದಿದ್ದರೂ ಸಹ ಇದುವರೆಗೂ ಯಾವುದೇ ಒಬ್ಬ ಕಾರ್ಮಿಕರಿಗೆ ಸೌಲಭ್ಯ ದೊರೆಯದೇ ಇರುವುದು ನಮ್ಮ ಸರ್ಕಾರದ ಆಡಳಿತದ ವೈಖರಿಗೆ ಹಿಡಿದ ಕನ್ನಡಿಯಾಗಿದೆ ಎಂದು ತಿಳಿಸಿದರು. ಈ ಸಮಸ್ಯೆಗೆ ಸಂಬಂಧಿಸಿದಂತೆ ಕೊಪ್ಪಳ ಜಿಲ್ಲೆಯ ನಾನಾ ಭಾಗಗಳಲ್ಲಿ ತೆರಳಿ ಸಮೀಕ್ಷೆ ನಡೆಸಿ ಗಮನಿಸಿದಾಗ ಸಾವಿರಾರು ಸಂಖ್ಯೆಯ ಕಾರ್ಪೆಂಟರ್ ಕಾರ್ಮಿಕರಿಗೆ ನಿವೇಶನ ಹಾಗೂ ವಸತಿ ಸೌದಿಕೆ ಇಲ್ಲ. ಜೊತೆಗೆ ಅರ್ಜಿಯೂ ಸಹ ಸಾಕಷ್ಟು ಕಾರ್ಮಿಕರು ಹಾಕಿಲ್ಲ. ಇದರಿಂದ ಈಗಾಗಲೇ ಅರ್ಜಿ ಹಾಕಿದ ಕಾರ್ಮಿಕರಿಗೆ ಹಾಕದೇ ಇರುವ ಕಾರ್ಮಿಕ ವರ್ಗಕ್ಕೆ ತಕ್ಷಣವೇ ನಿವೇಶನ ಹಾಗೂ ವಸತಿ ಸೌಲಭ್ಯವನ್ನು ಕಲ್ಪಿಸಲು ಜಿಲ್ಲಾಧಿಕಾರಿಗಳು ಮುಂದಾಗಬೇಕು. ಕೆಲವು ಕಾರ್ಮಿಕರಿಗೆ ನಿವೇಶನ ಮತ್ತು ವಸತಿ ಸೌಲಭ್ಯ ಮಂಜೂರಾತಿ ಬಂದರೂ ಸಹ ನಿವೇಶನದ ಕೊರತೆಯಿಂದಾಗಿ ಅರ್ಹತೆ ಹೊಂದಿರುವ ಫಲಾನುಭವಿಗಳಿಗೆ ನಿವೇಶನ ಹಾಗೂ ವಸತಿಯಿಂದ ವಂಚಿತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಡ ಕುಟುಂಬ ಹಾಗೂ ಕಾರ್ಪೆಂಟರ್ ತಮ್ಮ ಜೀವನದ ಮೂಲ ವೃತ್ತಿಯನ್ನಾಗಿಸಿಕೊಂಡಿರುವ ಸಾವಿರಾರು ಕುಟುಂಬಗಳು ಬಾಡಿಗೆ ಮನೆಯಲ್ಲಿ ವಾಸವಾಗಿ ಬಾಡಿಗೆ ಕಟ್ಟದೆ ಸಂಕಷ್ಟವನ್ನು ಅನುಭವಿಸುತ್ತಿದ್ದಾರೆ ಎಂದು ದೂರಿದರು. ದಯವಿಟ್ಟು ಜಿಲ್ಲಾಧಿಕಾರಿಗಳು ತಕ್ಷಣವೇ ಸಂಬಂಧಿಸಿದ ಇಲಾಖೆಗಳಿಂದ ವರದಿ ತರಿಸಿಕೊಂಡು ನಿವೇಶನ ಹಾಗೂ ವಸತಿ ಸೌಲಭ್ಯವನ್ನ ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಿಪ್ಪಣ್ಣ, ಶೇಖಮ್ಮ, ಮಂಜುನಾಥ್, ಗಂಗಮ್ಮ ಸೇರಿದಂತೆ ಅಪಾರ ಸಂಖ್ಯೆಯ ಕಾರ್ಪೆಂಟರ್ಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹಳ್ಳಿಯಲ್ಲಿ ಜೀವನ ನಡೆಸೋಕ್ ತ್ರಾಸಾಗಿತ್ತು, ಮಳೆ ಬಂದಿದೆ, ನೀರ್ ಬಂದವ, ಆ ಕೆಲ್ಸಕ್ಕೋಸ್ಕರ ಇವತ್ತು ಇಷ್ಟೇ ಜನ ಇದೀವಿ. ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತಗೋಬೇಕು. ನಾವ್ ಎಣ್ಣೆ 2 ತಿಂಗಳಾಗದೆ ಯಾವ ಕೆಲಸ ನಮಗೆ ಏನಿರ್ತಾವಮ್ಮ, ಎಲ್ಲ ಖಾಲಿ ಇರುತ್ತೆ ಕೆಲಸ. ನಾವೆಲ್ಲರೂ DC ಆಫೀಸ್ಗೆ ಹೋಗಕ್ಕೆ ಅವಕಾಶ ತಾವು ಕೊಡಬಾರ್ದು. ಕೊಡೋದ್ರ ಜೊತೆಗೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಇದನ್ನು ಜಯ ಗಳಿಸೋಣ ಅಂತ ಹೇಳಿ ಈಗ ಶೇಖಂಬರ್ ಒಂದೆರಡು ಮಾತಾಡ್ಬೇಕಾಗಿ ವಿನಂತಿ.
ನನ್ನ ಹಿರಿಯರಾದ ಸಾಟಿ ಸುಂದರೇಶ್ ಕಾಮ್ರೇಡು, ಉಲ್ಗಪ್ಪವರು, ರೇಣುಕಮ್ಮನವರು, ದುರ್ಗಮ್ಮನವರು, ಮಂಜಪ್ಪ, ಗಂಗಮ್ಮರು, ಇಲ್ಲಿ ಮುಂದೆ ಕುಂತಂತ ನನ್ನ ತಾಯಂದರಿಗೆ ಎಲ್ಲರಿಗೆ ನಾನು ವಂದಿಸಿ ಮಾತಾಡ್ತೀನಿ. ನಾವು ಇವತ್ತು ಸೂರಿಗಾಗಿ ಸಮರ, ಸೂರಿಗಾಗಿ ಸಮರ ಅಂದ್ರ ಸೂರ್ ಅಂದ್ರೆ ಏನು? ನಮಗೆ ಮನೆ, ಮನೆ ನಮಗೊಂದು ಜಾಗ ಬೇಕು, ಮನೆ ಬೇಕು. ಈಗ ಮಳೆ ಬಂತು ಸೋರ್ತೈತಿ. ಈಗ ಅದೇ ಸೋರ ಮನೆಗ ಕುಂತಂಗಾಗೈತಿಲ್ಲ ನಾವೆಲ್ಲರೂ. ನಾವ್ ಮನೇಲಿ ಏನ್ ಕುಂದಿರ್ತೀವೋ ಅದೇ ತರ ಇಲ್ಲಿ ಕುಂತೀವಿ. ಅದನ್ನ ನಾವು ಸೂರ್ ತಗೋಬೇಕು, ಜಾಗ ತಗೋಬೇಕು ಅಂತ ಇವತ್ತೇನ್ ಕಷ್ಟಬಿಟ್ಟು ಈ ಮಳೆಂದ ಚಳೆಂದ ಎಲ್ಲಾ ತಾಯಂದ್ರು ಕುಂತಿರಲ್ಲ, ಅದೇ ರೀತಿ ಈಗ ಬಂದಂಗ ಜನ ನಾಳೆ DC ಆಫೀಸಿಗೆ ನುಗ್ಗಬೇಕಂದ್ರ ಒಬ್ಬೊಬ್ಬ ಮಹಿಳೆ 10 ಜನ, 10 ಜನ ಕರ್ಕೊಂಬಂದ್ರ 10,000 ಜನ ಕುನು. 10,000 ಜನ DC ಆಫೀಸ್ನಾಗ ಕುಂತ್ರ ತಹಸೀಲ್ದಾರ ಯಮ್ಮ ತಾಯಾರ ಮೊದಲು ನೀವು ಮನೆಗೆ ಹೋಗ್ರು, ನಿಮ್ಗೆ ಎಲ್ಲೆಲ್ಲಿ ಏನೇನ್ ಕೊಡ್ಬೇಕಂತಂದು ನಮಗೇನು ಇದು ಮಾಡಿ ಕೊಡ್ತಾರ. ಆದ್ರ ನಾವು ಜನ ಒಕ್ಕಟ್ಟಾಗಬೇಕು.
क्या समस्या? बुड्ढे पूछो, हमारे अम्मा उनको पूछो, हमारे सास उनको पूछो, हमारे क्या नहीं। नौजवान बोल रहा हूं मैं, नौजवान और एक बार बोल तो सुनो भाई, कनाडा में नौजवान देश को चलाते हैं, बूढ़ों को वहां पेंशन देते हैं। यहाँ बूढ़े सरकार चलाते हैं, नौजवानों को टेंशन देते हैं, नौजवानों को पेंशन देते हैं, फिर खुद पेंशन लेते हैं, खुद पेंशन लेते हैं। इसका मतलब क्या बोले तो नौजवान सामने आको लड़ना है। ನಮ್ಮ ಯುವಕರು ಈ ಹೋರಾಟಕ್ಕೆ ಬಂದು ಮುಂದಾಳತ್ವ ವಹಿಸ್ಕೋಬೇಕು. ನಾವ್ ಯಾಕಂದ್ರೆ ನಾವೆಲ್ಲರೂ ಮುಂದಾಳತ್ವ ವಹಿಸ್ಕೊಂಡ ಮೇಲೆ ಸಂಘಟನೆ ಮಜಬೂತಾಗುತ್ತಾ. ಅವ್ರಿಗೆ ಬೇಕಾಗಿದ್ದು ನಿಮಗೇನ್ರಿ ಇನ್ನೂ ಒಂದ್ 5 ವರ್ಷ ಇರ್ಬೋದು. ಏನಿದು ಗುಳ್ಳಿ, ಇದು ನೀರಿನ ಮೇಲೆ ಗುಳ್ಳಿ ಇದ್ದಂಗ ನಾವು, ನಮ್ದೆಲ್ಲ ಮುಗಿದೋಗಿದೆ.
ಕೌದಿ ಜೋಪಡಿ ಮಾಡ್ಕೊಂಡು ಮನೆ ವಾಸ ಮಾಡೋರು ಇದ್ದಾರೆ. ಈ ಶೆಡ್ಡಲ್ಲಿ ಕುಂತಿದೀವಲ್ಲ, ಇದೇ ತರನೇ ಇದೇ ಸೇಮ್ ಮನೆ ಇದ್ದಂಗಿದೆ. ಇಲ್ಲಿ ಕುಂದ್ರೋದು ಬೇರೆ ಅಲ್ಲ, ನಾವು ಅಲ್ಲಿ ಮನೇಲಿ ಇರೋದು ಬೇರೆ ಅಲ್ಲ, ಆ ತರ ಇದೆ. ಒಂದೊಂದು ಮನೇಲಿ 5 ಕುಟುಂಬ, 6 ಕುಟುಂಬ, 34 ವರ್ಷದಿಂದ ಸತತ ಬಾಡಿಗೆ ಕಟ್ಟೋ ಜನ ಇದ್ದಾರೆ ಇಲ್ಲಿ. 34 ವರ್ಷದಿಂದ ಅವ್ರ ಮಗ ಇರ್ಬೋದು, ಅವ್ರ ಸೊಸೆ ಇರ್ಬೋದು, ಈಗ 3 ಜನ ಮಕ್ಕಳು ಬಾಡಿಗೆ ಮನೆಯಲ್ಲಿ ಇದ್ದಾರೆ. ಒಂದ್ ಏರಿಯಾದಲ್ಲಿ ಒಬ್ಬೊಬ್ರು, ಒಂದ್ ಏರಿಯಾದಲ್ಲಿ ಒಬ್ಬೊಬ್ರು ಬೇರೆ ಬೇರೆ ಇದ್ದಾರೆ. ಅವ್ರು ಕೂಡ್ಬೇಕಂದ್ರೆ ಒಂದೇ ಸಲ ಹಬ್ಬ ಹುಣ್ಣಿಮೆಗೆ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗೋಣ. ನಾವು DC ಆಫೀಸಿಗೆ ಇದಕ್ಕಿಂತ ಹೆಚ್ಚು ಜನಸಂಖ್ಯೆ ಹೋಗೋಣ. ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಹೋಗ್ಬಿಟ್ಟು ನಾವು ನಮ್ಮ ಹಕ್ಕು ನಾವು ಕೇಳೋಣ, ನಮ್ಗೆ ಸೂರು ಕೇಳೋಣ. ನಾವೇನ್ ಬಂಗಾರ ಕೇಳಲ್ಲ, ಬೆಳ್ಳಿ ಕೇಳಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಕೇಳಲ್ಲ. ನಮಗೇನಪ್ಪಾ ಒಂದ್ ಬಾಳ ಬೇಡ, ನಮಗೆ 20-30 ಸೈಟ್ ಕೊಡ್ರಿ ನಮಗೆ ಜೀವನ ಮಾಡೋಕೆ. ಒಂದ್ ಗುಡಿಸಲು ಹಾಕೊಂಡ್ ಬದುಕ್ತೀವಿ ನಾವು, ಸಾಕು. ಅಷ್ಟು ತಗೊಳ್ಳೋಷ್ಟು ನಮಗ್ ಶಕ್ತಿ ಇಲ್ಲ. 50 ರೂಪಾಯಿ ದುಡ್ದು 10 ರೂಪಾಯಿ ಹಿಂದಕ್ಕಿಟ್ಟು 40 ರೂಪಾಯಿದಲ್ಲಿ ಜೀವನ ಮಾಡೋರು ನಾವು. ಮತ್ತೇನು ಇಲ್ಲ ನಮ್ಗೆ, ಅಷ್ಟೇ ಸಾಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೋತೀವಿ ಅಷ್ಟೇ, ಮತ್ತೇನು ಇಲ್ಲ.
ಮಳೆ ಬಂದು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ರೆ ಕೆಲವು
ನನಗೆ ಧೈರ್ಯ ಬರ್ತಿರ್ಲಿಲ್ಲ. ಹಾಗಾಗಿ ನನಗೊಂದು ಧೈರ್ಯ ಬಂದಿದೆ. ಗಂಗಾವತಿ ಜನ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡದೇ ಇರುವಂತ ದೊಡ್ಡ ಹೋರಾಟಕ್ಕೆ ಸಿದ್ಧರಾಗಿದ್ದೀರಾ ಅಂತಕ್ಕಂಥ ದೊಡ್ಡ ಸೂಚನೆ ನಿಮಗೆ. ನೀವು ಹೋರಾಟ ಏನು ಆರಂಭ ಮಾಡಿದ್ದೀರಾ, ಅದು ನಾಳೆ ಬಳ್ಳಾರಿಗೆ ಹೋಗ್ತಾ ಇದೆ. ಇಲ್ಲಿಂದ ನನ್ನ ಟೆಂಟು, ನನ್ನ ಸೂಟ್ ಕೇಸು, ಬ್ಯಾಗು ಬಳ್ಳಾರಿ ಕಡೆ ಹೋಗ್ತಾ ಇದೆ, ದಾವಣಗೆರೆ ಕಡೆ ಹೋಗ್ತಾ ಇದೆ, ಹಂಗೆ ಕರೀತಾ ಇದ್ದಾರೆ, ಗುಲ್ಬರ್ಗ ಕರೀತಾ ಇದ್ದಾರೆ. ನಾವು ನಿರಂತರವಾಗಿ ಕರ್ನಾಟಕ ರಾಜ್ಯದಲ್ಲಿ ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಜ್ಯದಲ್ಲಿ 27 ಲಕ್ಷ ಕುಟುಂಬಗಳಿಗೆ ಮನೆ ಇಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಆ 27 ಲಕ್ಷ ಕುಟುಂಬಗಳ ಹೆಸರು ನೀವು ಯಾರು ಇಲ್ಲ, ನಿಮ್ಮನ್ನ ಬಿಟ್ಟು ಲೆಕ್ಕ ಹಾಕಿದ್ದಾರೆ. ಯಾಕೆ ನಿಮ್ಮ ಅರ್ಜಿನೇ ತಗೊಂಡಿಲ್ಲ. ಯಾರು ಅರ್ಜಿ ತಗೊಂಡಿದ್ದಾರೋ, ಯಾರು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಅಲ್ಲಿ ಇದೆಯೋ ಅವರು 27 ಲಕ್ಷ. ಹಾಗಾಗಿ ನೀವು ಲೆಕ್ಕಕ್ಕಿಲ್ಲ. ನಿಮ್ಮಂತವರೆಲ್ಲ ಸೇರಿಸಿದ್ರೆ 50 ಲಕ್ಷ. 50 ಲಕ್ಷ ಕುಟುಂಬಗಳಿಗೆ ಕರ್ನಾಟಕದಲ್ಲಿ ಮನೆ ಇಲ್ಲ ಅಂದ್ರೆ 2 ಕೋಟಿ ಜನರಿಗೆ ಮನೆ ಇಲ್ಲ. ನನ್ಗೆ ವಿಶ್ವಾಸ ಇದೆ, ನೀವು ಇಲ್ಲಿಗೆ ಬರ್ಬೇಕಾದ್ರೆ ಪ್ರತಿ ಸಲ ನಿಮ್ಮನ್ನು ಪ್ರಶ್ನೆ ಮಾಡ್ಕೋತಾ ಇದ್ದೀರಾ ನೀವು, ಸಿಗುತ್ತಾ ಸೀಟು, ಏನೋ ಬಂದಿದೀವಪ್ಪ, ಸಿಗಲ್ಲ ಇದು, ಈ ತರದ ಅನುಮಾನಗಳು ನಿಮ್ಗೆ ಇರ್ಬೋದು. ಬೇರೆಯವ್ರು ನಿಮ್ ತಲೆಗೆ ಹೇಳ್ತಾನೆ ಇರ್ಬೋದು, ಹೋಗ್ತಾ ಇದ್ದೀರಲ್ಲ ನಿಮ್ಗೇನು ಸಿಗಲ್ಲ ರೀ, ಯಾಕೆ ಹೋಗ್ತೀರಾ ಅಂತ. ಹೋರಾಟ ಮಾಡದೇ ಇದ್ರೆ ನಿಮಗೆ ಸಿಗಲ್ಲ, ನನಗೂ ಗೊತ್ತು. ಹೋರಾಟ ಮಾಡಿದ್ರೆ ಖಂಡಿತ ಸಿಗುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. 2 ಕೋಟಿ ಓಟ್ ಇದೆ ಇಲ್ಲಿ, 2 ಕೋಟಿ ಓಟು ನಮ್ಮ ಕೈಯಲ್ಲಿ. ಮುಂದಿನ ಚುನಾವಣೆಗೆ ನೀವು ಸೈಟ್ ಕೊಡ್ಲಿಲ್ಲ ಅಂದ್ರೆ ನಾವು ಓಟ್ ಕೊಡಲ್ಲ ಅನ್ನೋ ಚಳುವಳಿ ಶುರು ಮಾಡಿದ್ರೆ ಸರ್ಕಾರ ಹೆದರುತ್ತೆ. ಇವರೆಲ್ಲ ಈಗ ನೋಟ್ ಕೊಟ್ಟು ಓಟ್ ತಗೊಂಡಿದ್ದಾರೆ. ಅದಕ್ಕೆ ಅವ್ರಿಗೇನ್ ಧೈರ್ಯ ಇದೆ, ಮುಂದಿನ ಚುನಾವಣೆಲ್ಲ ನೋಟ್ ಕೊಟ್ಬಿಡ್ತೀವಿ, ಇವರೆಲ್ಲ ಓಟ್ ಕೊಡ್ತಾರೆ ಅಂತ. ಮುಂದಿನ ಚುನಾವಣೆ ಅಷ್ಟು ಸುಲಭವಾಗಿ ಮಾಡಕ್ ಬಿಡಕ್ ಬೇಡ. ಸೈಟ್ ಇಲ್ಲದೆ ಓಟೇ ಇಲ್ಲ ಅಂತಕ್ಕಂಥ ತೀರ್ಮಾನ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ 11 ಲಕ್ಷ ಎಕರೆ ಸರ್ಕಾರಿ ಭೂಮಿ ಒತ್ತುವರಿಯಾಗಿದೆ, 17 ಲಕ್ಷ ಎಕರೆ ಗೋಮಾಳಗಳು ಖಾಲಿ ಇದೆ. ಸಿದ್ದರಾಮಯ್ಯನವರು ಪಾಪ ಹೇಳಿದ್ದಾರೆ, ಯಾರ್ಯಾರ ಮನೆಯಲ್ಲಿ ಅವರ ಸಮೀಕ್ಷೆ ಮಾಡಿ ಅಂತ ಹೋದ್ಸಲ ಬಜೆಟ್ ಹೇಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಗಂಗಾವತಿ ಇಷ್ಟು ಜನಕ್ಕೆ ಮನೆ ಇಲ್ಲ ಅಂತ ಹೇಳೋರು ಯಾರು ಇದ್ರ? ಯಾರು ಇಲ್ಲ. ಅದಕ್ಕೆ ಒಬ್ರದ್ದು ಒಬ್ರದ್ದು ಅರ್ಜಿ ಇರೋದು. ಗಂಗಾವತಿಯ ನಗರಸಭೆ ಒಳಗೆ ನಿವೇಶನ ವಸತಿಗಾಗಿರ್ತಕ್ಕಂಥ ಅರ್ಜಿ ಸಂಖ್ಯೆ 1. ನನ್ನ ಹತ್ರ ಎಲ್ಲ ಲೆಕ್ಕಾಚಾರ ಇದೆ. ಕರ್ನಾಟಕ ರಾಜ್ಯದ ಯಾವುದೇ ಪಂಚಾಯತಿ ನೀವು ಕೇಳಿದ್ರು ನಾನು ಹೇಳ್ತೇನೆ, ಈಗ ಇಂಥ ಪಂಚಾಯತಿ ಇಷ್ಟು ಅರ್ಜಿ ಬಾಕಿ ಇದೆ ಅಂತ. ಅಂದ್ರೆ ಗಂಗಾವತಿ ಸಿಟಿ ಒಳಗೆ ಒಂದೇ ಒಂದು ಅರ್ಜಿ ಇದೆ ಅಂದ್ರೆ ಈ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅಂತ ನಾವು ಕೇಳಬೇಕಾಗ್ತದೆ. ನೀವು ಅರ್ಜಿ ಕೊಟ್ಟು ಒಂದು ವರ್ಷ ಆಯ್ತು ಅಂತ ಹೇಳ್ತಾ ಇದ್ದೀರಾ, ಯಾಕೆ ಕೇಳ್ಬೇಕು ಅವ್ರಿಗೆ? ನಿಮ್ ಅರ್ಜಿ ತಗೊಳ್ಳೋ ಯೋಗ್ಯತೆ ಇಲ್ಲ, ಮನೆ ಕೊಡೋದು ಆಮೇಲೆ ಇರ್ಲಿ, ನಿಮ್ ಅರ್ಜಿ ತಗೊಳ್ಳೋ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ ಅಂತಂದ್ರೆ ನಾವು ಸುಮ್ಮನೆ ಕೂರ್ಬೇಕಂತ. ನಾವು ಸುಮ್ಮನೆ ಕೂರಂಗಿಲ್ಲ. ನನಗೆ ಇವತ್ತು ವಿಶ್ವಾಸ ಬಂದಿರೋದು ನೀವು ಇಷ್ಟು ಜನ ಇಲ್ಲಿ ಬಂದಿದ್ದೀರಾ. ನಾನು ಹೇಳ್ತಾ ಇದ್ದೆ, ಇನ್ 2 ತಿಂಗಳೊಳಗೆ ಯಾರ್ಯಾರು ನಾವು ಲೀಡರ್ ಆಗ್ತೀವಿ ಅನ್ನೋರ್ನ ಮತ್ತೊಂದು ಸಭೆ ಮಾಡೋಣ, ಮುಂದಿನ ಹೋರಾಟ ತಯಾರಿ ಮಾಡ್ಬೇಕು. ನಾವು ಯುದ್ಧಕ್ಕೆ ಹೋಗ್ತಾ ಇರೋದು ಮಾಡ್ತಾ ಇಲ್ಲ. ನಿವೇಶನ ಮತ್ತು ವಸತಿಗಾಗಿ ಯಾರಾದ್ರೂ ಫಲಾನುಭವಿ ಅರ್ಜಿ ಕೊಟ್ರೆ ಸ್ವೀಕಾರ ಮಾಡ್ತಾ ಇಲ್ಲ. ಅದಕ್ಕೆ ಬಹಳ ಮುಖ್ಯವಾದಂತ ಕಾರಣ ಏನ್ ಹೇಳ್ತಿದ್ದಾರೆ, ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಲಾಕ್ ಆಗಿದೆ. ನಾವಿವತ್ತು ನಿಮ್ಮ ಪ್ರಮುಖ ಬೇಡಿಕೆ ಏನಂದ್ರೆ ಮುಂದೆ ಇಡ್ತಿರೋದು, ನಮ್ಗೆ ಮನೆ ಬೇಡ.
ನಮ್ಗೆ ಸೈಟು ಬೇಡ, ನಮ್ಗೆ ವೆಬ್ಸೈಟ್ ಓಪನ್ ಆಗಬೇಕು. ವೆಬ್ಸೈಟ್ ಓಪನ್ ಮಾಡ್ಲಿಕ್ಕಿರೋ ಅವಕಾಶ ಏನಂದ್ರೆ, ಜಿಲ್ಲೆಯ ಜಿಲ್ಲಾಧಿಕಾರಿ ಈ ಒಂದು ಜಾಗೃತಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ನಿವೇಶನ ಮತ್ತು ವಸತಿಯ ಸಮಿತಿಯ ಜಾಗೃತಿ ಸಮಿತಿ ಅಧ್ಯಕ್ಷರು ಮತ್ತು CS ಜಿಲ್ಲಾ ಪಂಚಾಯಿತಿಯ ಮುಖ್ಯ ನಿರ್ವಹಣಾಧಿಕಾರಿಗಳು ರಾಜೀವ್ ಗಾಂಧಿ ವಸತಿ ನಿಗಮದ MD ಅವ್ರಿಗೊಂದು ಪತ್ರ ಬರೆದ್ರೆ, ನನ್ನ ಜಿಲ್ಲೆಯ ಒಳಗಡೆ ಇನ್ನೂ ಕೂಡ ನಿವೇಶನ ವಸತಿ ರಹಿತರು ಸಾವಿರಾರು ಸಂಖ್ಯೆಯಲ್ಲಿ ಬಾಕಿ ಉಳಿದಿದ್ದಾರೆ, ಅವರ ಅರ್ಜಿ ತಗೊಳ್ಳೋಕ್ಕೋಸ್ಕರವಾಗಿ ವೆಬ್ಸೈಟ್ ಓಪನ್ ಮಾಡ್ಬೇಕಂತಕ್ಕಂಥ ಮನವಿ ಮಾಡಿದ್ರೆ ಅವರು ಪ್ರತ್ಯೇಕವಾಗಿ ಜಿಲ್ಲೆಗೆ ವೆಬ್ಸೈಟ್ ಓಪನ್ ಮಾಡ್ತಕ್ಕಂಥ ಕಾನೂನಿದೆ. ನಾವೀಗ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಈ ಜನರಿಗೆ ಮೊದಲು ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಮಾಡ್ಲಿಕ್ಕೆ ವೆಬ್ಸೈಟ್ ಓಪನ್ ಮಾಡ್ಬೇಕು, ನಂಬರ್ 1. ಎರಡನೇದು, ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿ ಏನು ಅಂತಂದ್ರೆ, ಇಲ್ಲಿರ್ತಕ್ಕಂಥ ನಿವೇಶನ ರೈತರಲ್ಲಿ ಬಹುತೇಕ ಜನರಿಗೆ ನಿವೇಶನ ಇಲ್ಲ, ವಸತಿ ಯೋಜನೆಗಳಿದೆ, ಹಲವಾರು ವಸತಿ ಯೋಜನೆಗಳು ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ ವಸತಿ ಯೋಜನೆಗಳಿವೆ. ಆದ್ರೆ ಅದೊಂದು ಕಂಡೀಷನ್ ಇದೆ, ನಿಮಗೆ ನಿವೇಶನ ಇದೆಯಾ ಅನ್ನೋ ಪ್ರಶ್ನೆ. ಬಹುತೇಕ ಕೂಲಿ ಕಾರ್ಮಿಕರು, ಬಡ ಕೃಷಿ ಕೂಲಿಗಾರರಿಗೆ ಭೂಮಿ ಇಲ್ಲ. ಭೂಮಿ ಇಲ್ದಿರೋದ್ರಿಂದ ಮೂಲಭೂತವಾದಂತ ಪ್ರಶ್ನೆ ಬಂದಿರೋದು ನಿವೇಶನದ ಸೈಟ್ ಇದು. ಸೈಟ್ ಇಲ್ಲದೆ ಹೋದ್ರೆ ಅಥವಾ ಇವರಿಗೆ ಸೈಟ್ ಸಿಗದೆ ಹೋದ್ರೆ ಇವರಿಗೆ ಶಾಶ್ವತವಾಗಿ ವಸತಿ ಹಕ್ಕಿನಿಂದ ವಂಚಿತ ಆಗ್ತಾರೆ ಭೂಮಿನ ಕೃಷಿಕರು. ಹಾಗಾಗಿ ನಮ್ಮ ಬೇಡಿಕೆ ಏನು ಅಂದ್ರೆ, ಯಾರಿಗೆ ಇವತ್ತು ವಸತಿಗಾಗಿ ಅರ್ಜಿ ಸಲ್ಲಿಸಿದ್ರು ಮೊದಲು ಅವರಿಗೆ ನಿವೇಶನ ಕೊಡ್ಬೇಕಾಗತ್ತೆ. ನಿವೇಶನ ಕೊಡ್ಲಿಕ್ಕೆ ಕಂದಾಯ ಇಲಾಖೆಯವರು ಸರ್ಕಾರಿ ಜಮೀನನ್ನ ಕಾದಿರಿಸ್ತಕ್ಕಂಥ ಅವಕಾಶ ಇದೆ. ಯಾಕಂದ್ರೆ ನಾವು ಈಗಾಗಲೇ ಸ್ಥಳೀಯ ಸಂಸ್ಥೆ, ಅದು ಕಾರ್ಪೊರೇಷನ್ ಆಗಿರ್ಬೋದು, ಪುರಸಭೆ, ಪಟ್ಟಣ ಪಂಚಾಯತಿ ಹೋಗಿ ಮನೆ ಕೊಡಿ ಅಂತ ಅರ್ಜಿ ಕೊಡ್ಬೋದು, ಭೂಮಿ ಕೊಟ್ಟರೆ ಅವ್ರು ನಿಮ್ ಪ್ರಸ್ತಾವನೆ ಸಲ್ಲಿಸಬೇಕಾಗ್ತದೆ. ನಾವು ನಿಮ್ಮ ಮುಖಾಂತರ ಮನವಿ ಮಾಡೋದೇನಂದ್ರೆ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಿವೇಶನ ರೈತರಿಗೆ ಸರ್ಕಾರಿ ಭೂಮಿ ಎಲ್ಲೆಲ್ಲಿದೆ ನಿವೇಶನಕ್ಕಾಗಿ ಕಾದಿರಿಸ್ತಕ್ಕಂಥ ಒಂದು ಕ್ರಿಯೆಯನ್ನ ಜಿಲ್ಲಾಧಿಕಾರಿಗಳು ಮಾಡಬೇಕು. ಒಂದ್ ವೇಳೆ ಅದಾಗ್ಲಿಲ್ಲ, ಸರ್ಕಾರಿ ಭೂಮಿ ಇಲ್ಲ ಅಂತಂದ್ರೆ ಖಾಸಗಿ ಭೂಮಿಯನ್ನ ಕೊಂಡು ನಿವೇಶನ ರಚನೆ ಮಾಡಿ ಹಚ್ಚಬೇಕು ಅಂತಕ್ಕಂಥ ಕಾನೂನಿದೆ. 2. ಮೂರನೇದು, ಒಂದ್ ವೇಳೆ ಯಾರು ಕೊಳ್ಳೋಕ್ ಬರ್ಲಿಲ್ಲ ಅಂತಂದ್ರೆ ಖಾಸಗಿಯವರ ಜಮೀನನ್ನ ತೆಗೆದುಕೊಂಡು 60-40 ಅನುಪಾತದಲ್ಲಿ ಅದನ್ನ ಡಿವೈಡ್ ಮಾಡ್ತಕ್ಕಂಥ ಒಂದು ಕಾನೂನಿದೆ. ಇವೆಲ್ಲವನ್ನೂ ಮೀರಿ ಅನಿವಾರ್ಯವಾಗಿ ಬಡ ಜನರಿಗೆ ನಿವೇಶನ ಕೊಡ್ಲೇಬೇಕು ಅಂತ ಸರ್ಕಾರ ಮಾಡಿದ್ರೆ ಭೂ ಸ್ವಾಧೀನ ಮಾಡಿಕೊಂಡು ನಿವೇಶನ ಕೊಡ್ತಕ್ಕಂಥ ನಾಲ್ಕು ಅವಕಾಶಗಳು ತಮಗೂ ಗೊತ್ತಿದೆ. ಅದನ್ನ ನಾನೇನ್ ನಿಮ್ಗೆ ಹೇಳ್ತಾ ಇಲ್ಲ. ನಾವಿವತ್ತು ನಿಮ್ಗೆ ಡಿಮ್ಯಾಂಡ್ ಮಾಡ್ತಿರೋದು ಇವತ್ತು ಎರಡೇ, ಮನೆ ಬೇಡ ನಮ್ಗೆ, ಮನೆ ಬೇಕಾ? ಮನೆ ಬೇಡ, ಜಾಗ ಬೇಕಾ? ಒಂದ್ ನಿಮಿಷ ತಡೀರಿ, ನಿಮ್ ಅರ್ಜಿ ಹಾಕ್ಬೇಕು, ನಿಮ್ ಅರ್ಜಿನೇ ಹೋಗ್ಲಿಲ್ಲ ಅಂದ್ರೆ ಜಾಗ ಯಾರು ಕೊಡ್ತಾರೆ? ವೆಬ್ಸೈಟ್ ಒಂದ್ ನಿಮಿಷ, ವೆಬ್ಸೈಟ್ ನಿಮ್ ಅರ್ಜಿ ತಗೋಬೇಕಾ? ಅದನ್ನ ಅವ್ರಿಗೆ ಹೇಳ್ತಾ ಇದೀವಿ. ಯಾಕಂದ್ರೆ ಯಾವ್ದು ಕದ್ದು ಮುಚ್ಚಿ ವ್ಯವಹಾರ ಮಾಡಲ್ಲ, ಅವ್ರಿಗೂ ಕೂಡ ಮಿತಿ ಇರ್ತದೆ. ನಾವು ಮುಖ್ಯಮಂತ್ರಿಗಳು ಅಥವಾ ರಾಜ್ಯ ಸರ್ಕಾರ ಮಾಡೋ ಕೆಲಸ ಇವ್ರ ಮೇಲೆ ತಲೆ ಮೇಲೆ ಹಾಕಿ ನಾವು ಗಲಾಟೆ ಮಾಡಕ್ಕಾಗಲ್ಲ. ಹಾಗಾಗಿ ನಮ್ಗೆ ಆ ಮಿತಿ ಗೊತ್ತಿರೋದ್ರಿಂದ ಜಿಲ್ಲಾಧಿಕಾರಿಗಳಿಗೆ ಇವ್ರ ಮುಖಾಂತರವಾಗಿ ಡಿಮ್ಯಾಂಡ್ ಅನ್ನ ಕಳಿಸ್ತೀವಿ. ಆಮೇಲೆ ಅವ್ರಿಗೆ 2 ತಿಂಗಳ ಕಾಲಮಿತಿನೂ ಕೊಡ್ತಾ ಇದ್ದೀವಿ ಸರ್. 2 ತಿಂಗಳೊಳಗೆ, ಯಾಕಂದ್ರೆ ಯಾವುದು ನಾಳೆ ಬೆಳಿಗ್ಗೆ ನಾವು ಆಗೋದು. ನಮ್ಮ ಟೆಂಟ್ಗಳನ್ನ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಶಾಶ್ವತವಾಗಿ ಹಾಕಿ ಅಲ್ಲಿ ನಿರಂತರ ಧರಣಿ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ನಮ್ಮ ಸಂಘ ಬದ್ಧ ಆಗಿದೆ. ಹಾಗಾಗಿ ತೀವ್ರತೆಯನ್ನು ಅರ್ಥ ಮಾಡಿಕೊಂಡು ದಯಮಾಡಿ ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ ನಮ್ಮ ಮನವಿಯನ್ನ ತಲುಪಿಸಬೇಕು ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಮನವಿಯನ್ನ ಈ ಎಲ್ಲ ಜನರ ಪರವಾಗಿ ಜಿಲ್ಲಾ ಅಧ್ಯಕ್ಷರಾದಂಥ ಹುಲ್ಗಪ್ಪನವರು ನಿಮ್ಗೆ ಕೊಡ್ತಾ ಇದ್ದಾರೆ.
ಮಳೆ ಬಂದ್ಬಿಡುತ್ತೆ. ಬಿಟ್ಟು ಬಿಟ್ಟು ಅದು ಮಳೆ ಬರ್ಬಾರ್ದು. ಪ್ಲಾಸ್ಟಿಕ್ ಒಳಗೆ ಹಾಕ್ಬಿಡಿ, ಪ್ಲಾಸ್ಟಿಕ್ ಒಳಗೆ ಹಾಕ್ಬಿಡಿ.
ಇಂದು ನಿವೇಶನ ಮತ್ತು ವಸತಿ ರಹಿತ ಹೋರಾಟ ಸಮಿತಿ ಗಂಗಾವತಿ ತಾಲೂಕು ಅವರ ವತಿಯಿಂದ ಹಮ್ಮಿಕೊಂಡಿದ್ದ ಈ ಕೊಪ್ಪಳ ಜಿಲ್ಲೆಯಲ್ಲಿ ಅರ್ಹ ಬಡವರಿಗೆ ನಿವೇಶನ ಮತ್ತು ವಸತಿ ರಹಿತರಿಗೆ ನಿವೇಶನ ಮತ್ತು ವಸತಿ ನೀಡುವ ಬಗ್ಗೆ ಏನು ಮನವಿ ಪತ್ರ ಎಂದು ತಾವೆಲ್ಲ ನೀಡ್ತಾ ಇದ್ದೀರಿ. ಈ ಮನವಿ ಪತ್ರ ಕುರಿತಂತೆ ಮೇಲಾಧಿಕಾರಿಗಳಿಗೆ ಮತ್ತು ಮಾನ್ಯ ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೂಡ ಇವತ್ತೇ ಈ ನಿಮ್ಮ ಮನವಿ ಪತ್ರವನ್ನು ರವಾನಿಸ್ತೀವಿ ಅಂತ ಈ ತಹಸೀಲ್ದಾರ್ ಆಫೀಸ್ ಮುಖಾಂತರ ತಮಗೆಲ್ಲ ತಿಳಿಸ್ತೇನೆ. ಧನ್ಯವಾದ.
ಅವ್ರದ್ದು ಪ್ರತ್ಯೇಕವಾದಂತಹ ಸಂಘಟನೆ. ಈಗಾಗಲೇ ತಹಸೀಲ್ದಾರ ಇಲಾಖೆಯ ವತಿಯಿಂದ ಅವರು ನಾವು ಕೊಟ್ಟಂತ ಮನವಿಯನ್ನ ಅಲ್ಲಿಗೆ ಕಳಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ತಾಳ್ಮೆ ಇರೋದು ಹೆಣ್ಮಕ್ಳ ಹತ್ರನೇ. ಅದಕ್ಕಾಗಿ ಬಹಳ ಮಂದಿ ಗಂಡ್ಮಕ್ಳು ಕರೆದಿಲ್ಲವ.
ನಾನು ಸರೋಜ್ದಾರ್ ರವಿಕುಮಾರ್, ತಹಸೀಲ್ದಾರ್ ಆಫೀಸಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಪರವಾಗಿ ಬಂದಿದ್ದೀವಿ.
ಸ್ನೇಹಿತರೆ, ನನಗಿರೋ ಮಾಹಿತಿ ಪ್ರಕಾರ ತಹಸೀಲ್ದಾರ್ ಅವರು DC ಅವರು ಕರೆದಿರೋ ಸಭೆಗೆ ಹೋಗಿದ್ದಾರೆ. ಅವರ ಪರವಾಗಿ ತಹಸೀಲ್ದಾರ್ ಇಲಾಖೆಯಿಂದ ಶಿರಸ್ತಾರು ಬಂದಿದ್ದಾರೆ. ಆಮೇಲೆ ಸರ್, ಇದು ನಿವೇಶನ ಮತ್ತು ವಸತಿ ರಹಿತರ ಹೋರಾಟದ ಭಾಗವಾಗಿ ಇವತ್ತು ಧರಣಿ ಮಾಡಿದ್ದೇವೆ. ನಮ್ಮ ಪ್ರಮುಖವಾದಂತಹ ಬೇಡಿಕೆ ಏನು ಅಂತಂದ್ರೆ, ಗಂಗಾವತಿ ತಾಲೂಕಿನಲ್ಲಿರ್ತಕ್ಕಂಥ ಗ್ರಾಮೀಣ ಮತ್ತು ನಗರ ಎರಡೂ ಪ್ರದೇಶದಲ್ಲಿರ್ತಕ್ಕಂಥ ನಿವೇಶನ ಮತ್ತು ವಸತಿ ರಹಿತರಿಗೆ ನಿವೇಶನ ಮತ್ತು